ಮತ್ತೆ ನಾನು ಇಲ್ಲೇ ಮನೆ ಮಾಡ್ತಿದ್ದೀನಿ. ನಿಮ್ಗೆ ನಾನು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ಹಳೆ ಶಾಸಕರು ಯಾಕೆ ಸೋತ್ರು ಅಂತ ಅದು ಕಾರಣ ಹೇಳ್ತೀನಿ. ದಯವಿಟ್ಟು ನೋಡಿ, ಯಾವತ್ತೂ ನಾವು ಸುಮ್ಮನೆ ಬ್ಲೈಂಡ್ ಆಗಿ 1,000 ಜನ ಜೈಕಾರ ಆಗಿದ ತಕ್ಷಣ ನಾವು ಗೆಲ್ಲಲ್ಲ. ಏನಾಗೋದು, ಈಗ ಸಿಂಪಲ್ ನನ್ನ ಎಕ್ಸಾಂಪಲ್ ಹೇಳ್ತೀನಿ. ದಿನಕ್ಕೆ ನನಗೆ 10 ಜನ ಬಂದು ಮನವಿ ಕೊಡ್ತಾರೆ, ಆಯ್ತು, 10 ಜನಕ್ಕೂ ಸ್ಪಂದಿಸ್ತೀನಿ. 10 ದಿನಕ್ಕೆ ಎಷ್ಟು ಜನ? 100 ಜನ. ತಿಂಗಳಿಗೆ ಎಷ್ಟು ಜನ? 300 ಜನ. ವರ್ಷಕ್ಕೆ 3,000. 5 ವರ್ಷಕ್ಕೆ ನಾನು ಅಮ್ಮಮ್ಮ ಅಂದ್ರು 15,000 ಜನ ಕಷ್ಟಕ್ಕೆ ಮಾತ್ರ ಸ್ಪಂದಿಸಕ್ ಸಾಧ್ಯ. ಹಂಗಾದ್ರೆ 1,90,000 ಜನ ಏನಾಗೋದು? ಸೊ ಹಂಗಾದ್ರೆ ನಾವೀಗ 2,12,000 ಜನ ಹೆಂಗ್ ತಲುಪಬೇಕು? ಅದಕ್ಕೆ ನಾನೀಗ IIT ಡಿಪಾರ್ಟ್ಮೆಂಟ್ನ ಮಾತಾಡಿದ್ದೀನಿ. ಮುಂದಿನ ವಾರ MLA Pradeep Eshwar ಅಂತ ವೆಬ್ಸೈಟು, ಪೋರ್ಟಲ್ಲು, ಆ್ಯಪು ಮೂರು ಲಾಂಚ್ ಮಾಡ್ತಾ ಇದ್ದೀನಿ. ನೀವು ಮನೆಯಲ್ಲಿ ಕುತ್ಕೊಂಡು ಇಲ್ಲ ನಿಯರ್ ಬೈ ಸೈಬರ್ ಸೆಂಟರ್ಗೆ ಹೋಗಿ, ನನ್ನ ವೆಬ್ಸೈಟ್ ಒಳಗೆ ಹೋಗಿ, MLA Pradeep Eshwar ವೆಬ್ಸೈಟ್ಗೆ ಹೋಗಿ, ಅಣ್ಣ ನಮ್ಮ ವಾರ್ಡ್ ಇದು, ನಮ್ಗೆ ನೀರು ಸಮಸ್ಯೆ ಇದೆ ಅಂತ ನೀವು ಎಂಟ್ರಿ ಮಾಡಿ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ರೆ ಸಾಕು, 24 ಅವರ್ಸಲ್ಲಿ ನನ್ನ ಆಫೀಸಿಂದ ನಿಮಗೆ ಕಾಲ್ ಬರುತ್ತೆ. ಸಾಲ್ವ್ ಮಾಡೋಕ್ಕಾದ್ರೆ ಅದನ್ನು ಸಾಲ್ವ್ ಮಾಡ್ತೀವಿ, ಮಾಡೋಕ್ಕಾಗಲ್ಲ ಅಂದ್ರೆ ಯಾವ ಕಾರಣಕ್ಕೆ ಸಾಲ್ವ್ ಮಾಡೋಕ್ಕಾಗಲ್ಲ ಅಂತ ಕಾರಣ ಆದರೂ ಹೇಳ್ತೀವಿ. ನಾನೀಗ IIT ಅವ್ರ ಜೊತೆ 3 ದಿನ ಮೀಟಿಂಗ್ ಮಾಡಿದ್ದೀನಿ. ನಾವು ಇವತ್ತು ಪ್ರತಿಯೊಬ್ಬರನ್ನ ತಲುಪಬೇಕು. ಯಾಕೆ ಈಗ ಅಭಿವೃದ್ಧಿ ಮಂತ್ರ ಜಪಿಸ್ತಾ ಇದ್ರಲ್ಲ ಬಿಜೆಪಿಯವರು, ಯಾಕೆ ಸೋತ್ರು? ಯಾಕೆ ಸೋತ್ರು? ಪ್ರತಿಯೊಬ್ಬರನ್ನ ತಲುಪೋದಿಕ್ಕೆ ಅವ್ರು ಫೇಲ್ ಆಗಿದ್ರು. ದಯವಿಟ್ಟು ಇದನ್ನ ನಮ್ಮ ಕಾರ್ಯಕರ್ತರನ್ನ ನಾವು ಅರ್ಥ ಮಾಡ್ಕೋಬೇಕು. ನಮ್ಮ ಮುಂದೆ ZP ಇದೆ, TPS ಇದೆ. ಯಾವತ್ತೂ ಅಷ್ಟೇ, ನಾನು ಕೆಲವು ಊರಲ್ಲಿ ಹೋಗಿ ಕೇಳಿದೆ, ಅಕ್ಕ ನಿಮ್ಮೂರ್ಗೆ ರೋಡ್ ಹಾಕ್ಸಿದೀವಿ ಅಂದ್ರೆ ನಾ ಇಂಟ್ ಕೇಮಿಸ್ತೀವಿ ಅಂತ ಕೇಳಿದ್ರು ಅವರು. ನಾನು ಇರೋದು ಹೇಳ್ತಾ ಇದ್ದೀನಿ. ಇಲ್ಲಿ ಏನಾಗೋಗುತ್ತೆ, ಅವ್ರ ವೈಯಕ್ತಿಕ ಕಷ್ಟಕ್ಕೆ ನಾವು ಸ್ಪಂದಿಸ್ಲಿಲ್ಲ ಅಂದ್ರೆ ಅವ್ರ ಮನಸ್ಸನ್ನ ನಾವು ಗೆಲ್ಲಕ್ಕಾಗಲ್ಲ. ಸೊ ಮತ್ತೆ ನನ್ನ ಮನೆ, ನಾನು ಇಲ್ಲೇ ದುರ್ಗಶ್ರೀ ಗ್ರ್ಯಾಂಡ್ ಎದುರುಗಡೆನೆ ಒಂದು ಮನೆ ಎದುರುಗಡೆ ತಗೊಂಡಿದ್ದೀನಿ. ಸೋಮವಾರದಿಂದ ನಾನು ಬೆಳಗ್ಗೆ 6 ಗಂಟೆಯಿಂದ 9:30ವರೆಗೂ 3.5 ತಾಸು, 4:30ಗೆ ಎದ್ದು ನಾನು 5, 5:30ಗೆ ನಾನು ಒಂದು ಊರು ಸೆಲೆಕ್ಟ್ ಮಾಡಿಕೊಂಡು ನಿಮಗೆ ತಿಳಿಸ್ತೀನಿ. ಮನೆ ಮನೆಗೂ ಹೋಗಿ ಪ್ರತಿದಿನ ಕಷ್ಟ ಕೇಳ್ತೀನಿ. ಆ ಕಾರ್ಯಕ್ರಮದ ಹೆಸರು ನಮಸ್ತೆ ಚಿಕ್ಕಬಳ್ಳಾಪುರ ಅಂತ. ನಿಮ್ಗೆ ಅನ್ಸ್ಬೋದು ಡೈಲಿ ಕಷ್ಟ ಆಗಲ್ವಾ, ನೀವು ನನಗೆ ಮತ ಹಾಕದ್ಮೇಲೆ ನಿಮ್ ಋಣ ನಾನು ಹೆಂಗ್ ತೀರಿಸ್ಲಿ? ಅಪ್ಪ ಅಮ್ಮ ಇಲ್ದಾರ ಹುಡುಗರಿಗೆ ನೀವೇ ಅಪ್ಪ ಅಮ್ಮ ತಾನೇ. 9:30 ಆದ್ಮೇಲೆ ನನ್ನ ಮನೆಯಲ್ಲಿ ಬಂದು ಕುತ್ಕೊಂತೀನಿ. 9:30ಯಿಂದ 1:30ವರೆಗೂ ಪ್ರತಿದಿನ 4 ತಾಸು ನಾನು ಅಲ್ಲಿ ಕೂತಿರ್ತೀನಿ. ನಿಮ್ದೇನೇ ಕಷ್ಟ ಇದ್ರೂ ತಗೊಂಬನ್ನಿ. ನೋಡಿ, ತುಂಬಾ ಜನ ನೀವು ಬನ್ನಿ, ನಿಮ್ಮ ಸಮಸ್ಯೆನ ನೀಟಾಗಿ ಬರೀರಿ, ಕೆಳಗಡೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಬರೀರಿ.
ನಾನು ಅದನ್ನ ಸ್ಪಂದಿಸ್ತೀನಿ. ನನಗೆ ಕರೆಕ್ಟಾಗಿ ನಿಮ್ಮ ಸಮಸ್ಯೆನ ಕಮ್ಯುನಿಕೇಟ್ ಮಾಡಿ. ಬಂದಿದ ತಕ್ಷಣ ಫೋನ್ ಮಾಡಿ ಕೊಟ್ಬಿಡ್ಬಿಡಿ ಅಣ್ಣ ಚೊಪ್ಪೆ ಅಣ್ಣ ಅಂತ. ಆ ಇಶ್ಯೂನ ನನಗೆ ಕನ್ವೆ ಮಾಡಿ, ನಾನು 10 ನಿಮಿಷದಲ್ಲಿ ಸಾಲ್ವ್ ಮಾಡ್ತೀನಿ. ಆದರೆ ಆ ಪತ್ತು ನೋಡಿ, ನಾನು 4 ದಿನದಿಂದ ಕೊಟ್ಟಿರೋ ಪ್ರತಿ ಪತ್ರಗೂ ಪ್ರತಿಕ್ರಿಯೆ ಕೊಡ್ತಾ ಇದ್ದೀನಿ. ಅದರಲ್ಲಿ 8 ಜನ ಅವ್ರ ಕಾಂಟ್ಯಾಕ್ಟ್ ನಂಬರೇ ಬರ್ದಿಲ್ಲ. ನಾನು ಯಾರನ್ನ ಕಾಂಟ್ಯಾಕ್ಟ್ ಮಾಡಲಿ? ಈಗ ಬೂತ್ ಅವ್ರಿಗೆ ಹೇಳಿ ಅಣ್ಣ ಇಂಥವ್ರದ್ದು ನಂಬರ್ ಕೊಡ್ಸೋಣ ಅಂತ ಕಲೆಕ್ಟ್ ಮಾಡ್ತಿದ್ದೀನಿ.